KHADGADA HAADI news ಚಾನೆಲ್ಗೆ ಸ್ವಾಗತ. ಶಾಲಾ ಪ್ರಾರಂಭೋತ್ಸವ, ಮಕ್ಕಳಿಗೆ ಅದ್ಧೂರಿ ಸ್ವಾಗತ. ಗಂಗಾವತಿಯ ಬಿಬಿಸಿ ಇಂಗ್ಲಿಷ್ ಮೀಡಿಯಂ ಮೆಮೋರಿಯಲ್ ಸ್ಕೂಲ್ ಗಂಗಾವತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷಕ್ಕೆ ಶಾಲೆಗೆ ವಿದ್ಯಾರ್ಥಿಗಳನ್ನು ಸ್ವಾಗತಿಸಲಾಯಿತು. ಮಕ್ಕಳಿಗೆ ಸಿಹಿ ವಿತರಿಸಿ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಜೂನ್ ಎರಡರಂದು ಶಾಲೆ ಪುನರಾರಂಭ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಖುಷಿಯಿಂದ ಬರುವ ದೃಶ್ಯ ಈ ಶಾಲೆಯ ಚೇರ್ಮನ್ಗಳಾದಂತಹ ಡಾಕ್ಟರ್ ಸಿ ಬಿ ಚಿನಿವಾಲರ್ ಮತ್ತು ಮುಖ್ಯೋಪಾಧ್ಯಾಯರಾದಂತಹ ಶ್ರೀಮತಿ ಭಾರತಿ ಮತ್ತು ಶಾಲೆಯ ಇನ್ಚಾರ್ಜ್ಗಳಾದಂತಹ ಶ್ರೀಮತಿ ಕಲ್ಯಾಣಿ ಅಬ್ಸಾನಿ, ಶ್ರೀಮತಿ ಸ್ವಪ್ನ ಮತ್ತು ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಮಕ್ಕಳನ್ನ ಸರಸ್ವತಿ ಪೂಜೆಯ ಮೂಲಕ ಶಾಲೆಗೆ ಬರಮಾಡಿಕೊಂಡರು. ವರದಿ ಜಬೀವುಲ್ಲಾ, ಕೊಪ್ಪಳ ಜಿಲ್ಲಾ.
Good morning, everyone. My name is Bharati. I am a B B C English Medium School principal. June second onwards, school started. Our students are very happy to come to school. Our parents also supporting for us. This year we are going to develop few areas: learning domains and development domains. Learning domains, subject wise, development domains, activities. Thank you so much.
ಬಿಟ್ಟು ನನ್ನ ಹೆಸರು ಬಂದು ಸ್ವಪ್ನ. ನಮ್ಮ ಸಂಸ್ಥೆ ಹೆಸರು ಬಂದ್ಬಿಟ್ಟು ಬಿಬಿಸಿ ಇಂಗ್ಲಿಷ್ ಮೆಮೋರಿಯಲ್ ಮೀಡಿಯಂ ಸ್ಕೂಲ್. ಈ ಶಾಲೆಯು ಪ್ರಾರಂಭವಾಗಿ ಸತತವಾಗಿ ಏಳು ವರ್ಷಗಳು ಕಳೆದವು. ನಾನು ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ನಾಲ್ಕು ವರ್ಷಗಳಿಂದ ಸತತವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ನಾ ನಾಲ್ಕನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಪ್ರಾಥಮಿಕ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ನಮ್ಮ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದು, ನಮ್ಮ ಶಾಲೆಯ ವಾತಾವರಣವು ಒಳ್ಳೆಯ ಒಂದು ಸುಸ ಸುಸಜ್ಜಿತವಾದ ಮೈದಾನ, ಸುಸಜ್ಜಿತವಾದ ಆಟದ ಮೈದಾನ, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಎಲ್ಲಾ ತರಗತಿಗಳಲ್ಲಿ ಸ್ಮಾರ್ಟ್ ಬೋರ್ಡ್ ವ್ಯವಸ್ಥೆ ಒಳಗೊಂಡಿದ್ದು, ಒಳ್ಳೆಯ ನಮ್ಮ ಒಂದು ಒಳ್ಳೆಯ ತರಬೇತಿ ಹೊಂದಿರುವಂತಹ ಶಿಕ್ಷಕರು ನಮ್ಮಲ್ಲಿ ಪಾಠ ಬೋಧನೆಯನ್ನು ಮಾಡಿದ್ದು ಉತ್ತಮ ಗುಣಮಟ್ಟದ ಶಿಕ್ಷ ಶಿಕ್ಷಣ ಕೊಡುವ.